Audio Jungle.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ನೀವು ಹೇಗಿದ್ದೀರಿ ಅಂತ ಕೇಳೋರು ಒಬ್ರು ಇಲ್ವಾ? ಇದು ನಮ್ಮ ಕನ್ನಡದ ಸಂಸ್ಕಾರ ಮತ್ತು ಸಂಸ್ಕೃತಿ. ನಮ್ಮ ಮಕ್ಕಳಿಗೆ ಏನು ಕಲಿಸ್ತೇವೋ ಬಿಡ್ತೇವೋ ಅದಷ್ಟು ಮುಖ್ಯ ಅಲ್ಲ. ಆದರೆ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಹೆತ್ತವರಾದ ನಾವು ಕಲಿಸಲೇಬೇಕು. ಇದು ಕರ್ತವ್ಯ ಮಾತ್ರ ಅಲ್ಲ, ನಮ್ಮ ಧರ್ಮವೂ ಹೌದು. ಇವತ್ತು ತಮ್ಮೆಲ್ಲರನ್ನ ಭೇಟಿಯಾಗುವ ಸದವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ ಕ್ಯಾನರೀಸ್ ತಂಡದವರು. ಆತ್ಮೀಯವಾಗಿ ಸನ್ಮಾನವನ್ನು ಮಾಡಿದ್ದಾರೆ. ಮುಖ್ಯವಾಗಿ ತಮ್ಮೆಲ್ಲರ ಜೊತೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅರವತ್ತೊಂಬತ್ತನೆಯ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೂ ಕ್ಯಾನರೀಸ್ ಸಂಸ್ಥೆ ಹದಿನಾರನೆಯ ಉತ್ಸವವನ್ನು ಆಚರಿಸ್ತಾ ಇದೆ. ಇದು ಹೀಗೇ ನಿರಂತರವಾಗಿ ಮುಂದುವರಿಲಿ ಅಂತ ಆ ದೈವದಲ್ಲಿ ಪ್ರಾರ್ಥಿಸ್ತಾ ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮೊದಲನೇದು ಕ್ಯಾನರೀಸ್ ಅಂತಕ್ಕಂಥ ಶಬ್ದ. ಮೊದಲ ಸಲ ಕೇಳಿದಾಗ ಅರೆ ಯಾಕಪ್ಪ ಇವರು ಕ್ಯಾನರೀಸ್ ಅನ್ನೋ ಇಂಗ್ಲಿಷ್ ಶಬ್ದ ಇಟ್ಕೊಂಡ್ರು, ಕನ್ನಡ ಅಂತ ಇಟ್ಕೊಳ್ಳೋಕ್ಕಾಗ್ತಿರ್ಲಿಲ್ವಾ ಅಂತ ಒಂದು ಕ್ಷಣ ಮನಸ್ಸಲ್ಲಿ ಬಂತು. ಆದರೆ ಮರುಕ್ಷಣವೇ ಇಲ್ಲ, ಸರಿಯಾದ ಹೆಸರನ್ನೇ ಆಯ್ಕೆ ಮಾಡಿದ್ದಾರೆ. ನೀವು ಕೇವಲ ಕನ್ನಡ, ಕರ್ನಾಟಕ ಅಥವಾ ಭಾರತವನ್ನು ಮಾತ್ರ ನಿಮ್ಮ ಕಾರ್ಯಕ್ಷೇತ್ರವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ರೆ ಬಹುಶಃ ಕನ್ನಡ ಅಥವಾ ಕರ್ನಾಟಕ ಅನ್ನೋ ಹೆಸರು ಹೆಚ್ಚು ಅರ್ಥವತ್ತಾಗಿ ಇರ್ತಾ ಇತ್ತು. ಆದರೆ ತಮ್ಮ ಆಡುಂಬಲ ಇಡೀ ಜಗತ್ತು, ಮುಖ್ಯವಾಗಿ ಅಮೆರಿಕ. ಹಾಗಾಗಿ ಅಮೆರಿಕದವರಿಗೆ ಸುಲಭವಾಗಿ ಅರ್ಥವಾಗುವಂಥ ಶಬ್ದ ಅಂದರೆ ಕ್ಯಾನರೀಸ್. ಯಾಕಂದರೆ ನಮ್ಮ ಭಾರತೀಯ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ನಮ್ಮ ಈ ಕನ್ನಡ ಭೂಪ್ರದೇಶವನ್ನು ಸತ್ಯ ಹೇಳಬೇಕು ಅಂದರೆ ಇಡೀ ದಕ್ಷಿಣ ಭಾರತವನ್ನು ಕ್ಯಾನರೀಸ್ ಅಂತಲೇ ಕರೀತಾ ಇದ್ರು.
ನಮಸ್ಕಾರ, ನನ್ನ ಹೆಸರು ಶೇಷಾದ್ರಿ ಶ್ರೀನಿವಾಸ್ ಅಂತ. ನಾನು ಕ್ಯಾನರೀಸ್ ಸಂಸ್ಥೆಯ ಸಿ ಇ ಒ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದು ನಮ್ಮ ಹದಿನಾರನೇ ವರ್ಷದ ಕನ್ನಡ ರಾಜ್ಯೋತ್ಸವ ಆಚರಣೆ. ನಾವು ಸಂಸ್ಥೆ ಓಪನ್ ಮಾಡಿ ಮೂವತ್ನಾಲ್ಕು ವರ್ಷ ಆಗಿದೆ. ಸತತವಾಗಿ ಹದಿನಾರು ವರ್ಷ ಈ ರಾಜ್ಯೋತ್ಸವ ಆ, ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಸೊ ನಾವು ಇಡೀ ಕರ್ನಾಟಕದಲ್ಲೇನೆ ಮೊದಲನೇ ಸಂಸ್ಥೆ ಈ ರಾಜ್ಯೋತ್ಸವ ಅಂತ. I T ಇಂಡಸ್ಟ್ರಿಯಲ್ಲಿ ಯಾರು ಆ, ರಾಜ್ಯೋತ್ಸವ ಮಾಡೋದಕ್ಕೆ ಹಿಂಜರಿತಾ ಇದ್ರು. ಸೊ ನಾವು ಅದನ್ನ ಆನ್ಯುಯಲ್ ಇವೆಂಟ್ ಆಗಿ ಕನ್ವರ್ಟ್ ಮಾಡಿ ಫಸ್ಟ್ ಟೈಮ್ ನಾವು ಶುರು ಮಾಡಿದ್ವಿ. ಇದನ್ನ ನೋಡಿ ಸುಮಾರಷ್ಟು ಸಾಕಷ್ಟು I T ಸಂಸ್ಥೆಗಳು ನಮ್ಮನ್ನ ಫಾಲೋ ಮಾಡಿ ಅವ್ರನ್ನು ರಾಜ್ಯೋತ್ಸವ ಆ, ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದಾರೆ. ಆ, ಇಲ್ಲಿ ವಿಶೇಷ ಏನು ಅಂದ್ರೆ ನಮ್ಮ ಎಂಪ್ಲಾಯೀಸ್ ಏನೇ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಇರ್ಬೋದು, ಅವರ ಏನ್ ಬರುತ್ತೋ ಅದನ್ನ ಡ್ಯಾನ್ಸ್ ಇರ್ಬೋದು, ನೃತ್ಯ ಇರ್ಬೋದು, ಒಂದು ನಾಟಕ ಇರ್ಬೋದು, ಹಾಡಿರ್ಬೋದು, ಎಲ್ಲ ನಮ್ಮ ಎಂಪ್ಲಾಯೀಸೇ ಮಾಡ್ತಾರೆ. ಆ, ಅವರ ದಿನಚರಿ ದಿನಚರಿ ಕೆಲಸಗಳಲ್ಲಿ ಸ್ವಲ್ಪ ಟೈಮ್ ತಗೊಂಡು ಪ್ರಾಕ್ಟೀಸ್ ಮಾಡಿ ಅವರೇ ಬಂದು ಪರ್ಫಾರ್ಮ್ ಮಾಡ್ತಾರೆ. ಇನ್ನೊಂದೇನು ಅಂದ್ರೆ ಈ ಸಲ ವಿಶೇಷವಾಗಿ ನಾವು ಒಂದು ವರ್ಷದಿಂದ ನಾವು ಕನ್ನಡನ ಕಲಿಸ್ತಾ ಇದೀವಿ ಸುಮಾರು ಎಂಪ್ಲಾಯೀಸ್ಗೆ. ಅದನ್ನ ಒಂದು ಕಾರ್ಯಕ್ರಮ ಅಂತಾನು ಹಮ್ಮಿಕೊಂತಾ ಇದೀವಿ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಲಾಸ್ಟ್ ಆರು ತಿಂಗಳಿಂದ ಕನ್ನಡ ಕಲಿಸಿದೀವಿ. ಅವರು ಈಚೆ ಕಡೆ ಹೋಗಿ ವ್ಯವಹರಿಸ್ಬೋದು, ಮತ್ತೆ ಅವ್ರ ಆಟೋದಲ್ಲಾಗ್ಲಿ ಅಥವಾ ಬಸ್ಸಲ್ಲಾಗ್ಲಿ ಓಡಾಡೋದಕ್ಕೆ ಇದಕ್ಕೆಲ್ಲಾನು ಸಾಕಷ್ಟು ವ್ಯವಸ್ಥೆ ಮಾಡ್ಕೊಟ್ಟಿದೀವಿ ಅವ್ರಿಗೆ. ಸೊ ಹಿಂಗಾಗಿ ನಮ್ಮ ಇನ್ಕ್ಲೂಸಿವಿಟಿ ಅಂತ ಏನ್ ಕಾನ್ಸೆಪ್ಟ್ ಮಾಡಿದೀವೋ ಕಲ್ಚರಲ್ಲಿ, ಅದನ್ನ ನಮ್ಮ ಎಂಪ್ಲಾಯೀಸ್ನ ಎನ್ಕರೇಜ್ ಮಾಡ್ತೀವಿ. ನಮ್ಮ ಸಂಸ್ಥೆಯಲ್ಲಿ ನೀವು ಬಂದ್ರೆ ಎಲ್ಲಾ ಕಾನ್ಫರೆನ್ಸ್ ರೂಮ್ಗೂ ಕವಿಗಳ ಹೆಸರು, ನದಿಗಳ ಹೆಸರು, ಹಾಗೂ ನಮ್ಮ ಲ್ಯಾಪ್ಟಾಪ್ಸ್ಗೂ ಅಷ್ಟೇ ಆ, ನಮ್ಮ ಕರ್ನಾಟಕದ ವಿವಿಧ ಭಾಗಗಳ ಹೆಸರುಗಳನ್ನ ಇಟ್ಟಿದ್ದೇವೆ. ಸೊ ಹೀಗಾಗಿ ನಾವು ನಮ್ಮ ಸಂಸ್ಥೆಯಲ್ಲಿ ಕನ್ನಡನ ಎತ್ತಿಡಿಬೇಕು ಅನ್ನೋದು ಒಂದು ಆ, ಪ್ರಾಧಾನ್ಯ ಕೊಟ್ಟಿದ್ದೇವೆ. ಸೊ ಎಲ್ಲರಿಗೂ ಎನ್ಕರೇಜ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಮಾಡ್ತಾ ಇದ್ದೇವೆ. ಧನ್ಯವಾದ.
ಸರ್, ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಯಾರಾದ್ರು ಭಾಗವಹಿಸ್ತಿದ್ದಾರೆ?
ಸುಮಾರು ಮುಖ್ಯ ಅತಿಥಿಗಳು ಬರ್ತಾ ಇದ್ದಾರೆ. ಆ, ಉಮ್, ಇನ್ನು ಕನ್ಫರ್ಮೇಶನ್ ಬರಬೇಕು ಇವಾಗ. ಸೊ ಪ್ರತಿ ವರ್ಷ ಕವಿಗಳಾಗಿರ್ಬೋದು ಅಥವಾ ಲಿರಿಸಿಸ್ಟ್ ಆಗಿರ್ಬೋದು ಅಥವಾ ಪ್ರಮುಖ ಗಾಯಕರಾಗಿರ್ಬೋದು, ಹೀಗೆ ಕನ್ನಡದವ್ರನ್ನ ಕರೆಸಿ ಅವ್ರನ್ನ ನಾವು ಸನ್ಮಾನ ಮಾಡೋದು ನಮ್ದೊಂದು ವಾಡಿಕೆ ಆಗಿದೆ. ಸೊ ಇವತ್ತು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಇಬ್ಬರು ಅತಿಥಿಗಳನ್ನ, ಕನ್ಫರ್ಮೇಶನ್ ಬರಬೇಕು.
ಸುಮಾರು ಎಷ್ಟು ಜನ ಭಾಗವಹಿಸ್ತಿದ್ದಾರೆ?
ಸುಮಾರು ಒಂದು ಆರ್ನೂರು ಜನ ಬರ್ತಾರೆ ಇವತ್ತು ಇವೆಂಟ್ಗೆ. ಸೊ ಹೀಗಾಗಿ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ.
ಆ, ನಾನು ಕ್ಯಾನರೀಸ್ ಅಲ್ಲಿ ಹೆಚ್ ಆರ್ ಆಗಿ ಐದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಾವು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವನ ವಿಜೃಂಭಣೆಯಿಂದ ಆಚರಿಸ್ತೀವಿ. ನಮ್ಮ ಕನ್ನಡ ಸಂಸ್ಕೃತಿನ ಎತ್ತಿ ಹಿಡಿಯುವಂತ ಕೆಲಸ ಏನೇನೆಲ್ಲ ಮಾಡೋಕ್ಕಾಗತ್ತೆ ಅದೆಲ್ಲ ಮಾಡ್ತಾ ಇದ್ದೀವಿ. ಆ, ಪ್ರತಿ ವರ್ಷ ತರನೇ ಈ ವರ್ಷ ಕೂಡ ನಮ್ಮಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ, ಹಲವಾರು ಇನಿಷಿಯೇಟಿವ್ಸ್ಗಳನ್ನ ಫುಲ್ಫಿಲ್ ಮಾಡಿದ್ದೀವಿ. ಅದರ ಬಗ್ಗೆ ಎಲ್ಲ ಹೇಳ್ತಾ ಇದ್ದೀವಿ ನಾವು. ಆ, ನಮ್ಮ ಕಾರ್ಯಕ್ರಮ ಲೈವ್ ಸ್ಟ್ರೀಮ್ ಆಗುತ್ತೆ ಕ್ಯಾನರೀಸ್ ಯೂಟ್ಯೂಬ್ ಚಾನಲಲ್ಲಿ. ದಯವಿಟ್ಟು ಎಲ್ಲರೂ ಭಾಗಿಯಾಗಿ ಮತ್ತೆ ಆ, ಮುಂದಿನ ದಿನಗಳಲ್ಲಿ ಕೂಡ ಅದನ್ನ ವಾಚಿಸ್ ಆ, ವೀಕ್ಷಣೆ ಮಾಡಬಹುದು. ಆ, ಎಲ್ಲರಿಗೂ ಕ್ಯಾನರೀಸ್ ಆ, ತಂಡದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾವು ಒಂದಿನ ಅಲ್ಲ, ವರ್ಷ ಪೂರ್ತಿ ಇದನ್ನ ಆ, ಆಚರಣೆ ಮಾಡ್ತೀವಿ.
Audio Jungle.